ಇಲ್ಲಿ ಬಂದಿರುವಂಥ ಹೆಣ್ಣು ಮಕ್ಕಳಿಗೆ ನಾವು ಸ್ವಾಗತ ಕೊಡ್ತಾ ಏನು ಇವತ್ತು ಫೋನ್ ಮಾಡಿ ಮೆಸೇಜ್ ಕೊಟ್ಟಿದ್ದಕ್ಕೆ ಇವತ್ತು ನೂರ ಸಂಖ್ಯೆ ನಮ್ಮ ಕುಲಬಾಂದ್ರೆ ಬಂದಿದ್ದಾರೆ ಇಲ್ಲಿ ಒಂದು ದಯವಿಟ್ಟು ಯೋಚನೆ ಮಾಡಬೇಕು ಇಲ್ಲಿ ಬಂದ್ವಿ ಭೀ ಇಂಪಾರ್ಟೆಂಟ್ ಅಲ್ಲ ನಮ್ಮ ಕಮ್ಯುನಿಟಿಗೋಸ್ಕರ ಕಾಂಪೇಟ್ ಓಡಿಸಿದ್ದೀವಿ ಇಲ್ಲಿ ಬಂದು ಊಟ ಮಾಡಿಕೊಂಡು ಎಲ್ಡಿಕೆ ಹಾಕ್ಕೊಂಡು ಇದು ಪತ್ತಿ ತಗೊಂಡು ತೊಗೊಂಡು ಹೋಗ್ಬೇಕು ದಯವಿಟ್ಟು ಯಾಕಪ್ಪ ಅಂದರೆ ಸುಮ್ಮನೆ ಮಾಡೆಲ್ಲ ಇದು ಎಲೆಕ್ಷನ್ ಬ್ಯಾಲೆಟ್ ಪೇಪರೆಲ್ಲ ಇದು ನಮ್ಮ ಕುಲಬಾಂಧವರು ಮುಂದೆ ಹಿಂಗೆ ಭಾರಿ ಬೆಳೀಬೇಕು ನೀಟಾಗಿ ಹೋಗಬೇಕು ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದನ್ನು ವಾಚ ತೊಗೊಂಡೋಗಿ ಪ್ರತಿಯೊಬ್ಬರಿಗೂ ಮನೆಗೆ ಒಂದು ಮನೆಗೆ ಹೋಗಿ ಎಲ್ಲರೂ ಬರೋಕ್ಕಾಗಲ್ಲ ಇಲ್ಲಿ ಸುಮಾರು ಇನ್ನೂರು ಇನ್ನೂರು ನಲವತ್ತು ಹಳ್ಳಿ ನಮ್ಮವರು ಇದ್ದಾರೆ ಎಲ್ಲ ಬಂದಿದೆ ಆಲ್ಮೋಸ್ಟ್ ಅದು ಹೆಚ್ಚು ಕಮ್ಮಿ ಒಬ್ಬೊಬ್ಬರು ಇಪ್ಪತ್ತು ಮೂವತ್ತು ಐವತ್ತು ತಗೊಂಡೋಗಿ ಒಂದು ಮನೆಗೆ ಒಂದು ಕಳಿಸಿ ಅದನ್ನು ಪಾಂಪ್ಲೇಟನ್ನು ಇದು ಏನಿದೆ ಕಾಮ್ ನಂಬರ್ ಒಂಬತ್ತು ಹತ್ತು ಹತ್ತ ಅದನ್ನು ಬಳಸ್ಬೇಕು ಅದಕ್ಕೆ ನೀವು ಈಗ ಸುಮಾರು ಇಪ್ಪತ್ತೈದು ಒಂದು ನಲ್ವತ್ತು ನಲವತ್ತು ಸಾವಿರ ಪಾಂಪ್ಲೇಟ್ ಹೊಡೆಸಿದ್ದೀವಿ ನಾವು ಪ್ರತಿಯೊಬ್ಬಗೂ ಪಾಂಪ್ಟ್ ಸಿಗುತ್ತೆ ಇದಾಗ ತಕ್ಷಣ ಊಟ ಮಾಡ್ಕೊಂಡು ಹೋಗಬೇಕು ಮತ್ತೆ ಮತ್ತೆ ಮತ್ತೆಲ್ಲದ ಹುಡುಗರು ಹೇಳ್ಬಿಟ್ಟಿದ್ದಾರೆ ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ಅವ್ರು ಏನು ಯಾರು ಪಾಲು ಮಾಡ್ಕೊಂಡು ಹೋಗಿ ಇದನ್ನು ಇಂಪಾರ್ಟೆಂಟ್ ನಾವು ಬಂದ್ವಿ ಓದ್ವಿ ಅಲ್ಲ ಮಳೆ ಬಂದ ಕರೆ ಕೆಲಸ ಏನು ಗೊತ್ತಾ ಬಂದಿ ನಾವಿಲ್ಲಿ ಇಷ್ಟು ಕೆಲಸ ಐತಿ ಇವತ್ತು ಯಾಕೆ ಬಿಟ್ಟು ಬಂದಿದ್ದೀವಿ ಅಂದರೆ ನಮ್ಮ ಕಮ್ಯುನಿಟಿ ಅಳಿವು ಉಳಿವೋಸ್ಕರ ನಮ್ಮ ಮೊಮ್ಮಕ್ಕಳು ಮಕ್ಕಳಿಗೆ ಏನು ಕೊಡುಗೆ ಕೊಡಬೇಕಾದ್ರೆ ಈ ಹದಿನೈದು ದಿವಸ ದಯವಿಟ್ಟು ನಮ್ಮ ಈ ಕುರುಭವ ಏನು ಮಾಡ್ಕೊಟ್ಟಿದ್ವಿ ಅವು ಒಕ್ಕಲಿಗರು ಒಕ್ಕಲತನ ಮಾಡುವಂಥ ಎಲ್ಲ ಒಕ್ಕಲಿಗರು ಒಕ್ಕಲಿಗರಾಗೆ ಹದಿನೈದು ದಿವಸ ಕೆಲಸ ಮಾಡಿದರೆ ಎಲ್ಲ ಮುಂಬರುವ ಪೀಳಿಗೆಗೆ ಅನುಕೂಲ ಆಗುತ್ತೆ ಹಂಗಾಗಿ ಪ್ರತಿಯೊಬ್ಬರು ಈ ಪಾಂಪೇಟ್ಸನ್ನು ನೀವೇ ಕೇಳಿ ತಗೊಂಡ್ಕೋಬೇಕು ಅವಾಗ ಗೊತ್ತಾಗುತ್ತೆ ಇನ್ನು ಸ್ಪಿರಿಟ್ ಹೆಂಗಿದೆ ನಮ್ಮ ಜಾತಿ ಬಗ್ಗೆ ಅಂತ ಯಾಕೆಂದರೆ ನೋಡಿ ಹುಡುಗೆಲ್ಲ ಕಂಪ್ಲೀಟ್ ಎಲ್ಲ ಕಷ್ಟಪಟ್ಟು ಊಟ ಎಲ್ಲ ಮಾಡಿಸಿದ್ದಾರೆ ಎಲ್ಲ ಇದೆ ಊಟ ಮಾಡಿ ಎಲ್ಲರಿಕೆ ಎಲ್ಲ ಹಾಕ್ಕೊಂಡು ಇನ್ನು ಕಂಪ್ಯೂಟರ್ ಇಷ್ಟ ಮಾತಾಡಿಕೊಂಡು ಪ್ರತಿಯೊಬ್ಬ ಕೈಯಲ್ಲೂ ಪ್ರತಿಯೊಬ್ಬ ಜೋಬಲ್ಲೂ ಇದಿರಬೇಕು ಇರಬೇಕು ನಾನು ನೋಡ್ತೀನಿ ದಯವಿಟ್ಟು ಯಾಕೆ ನಾನು ದಯವಿಟ್ಟು ಅಂತ ಅಂದರೆ ನಮ್ಮ ಕುಲುಬು ಯಾಕಂದರೆ ನಮ್ಮ ಕಸುಬೆ ಒಕ್ಕಲ್ತನ ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗ ಜವಾಬ್ದಾರಿ ನಿಮ್ಮೆಲ್ಲರೂ ಕಲಿತದೆ ನಾನು ಇಲ್ಲಿ ಅಧ್ಯಕ್ಷರಾಗಿ ಬಂದಿಲ್ಲ ನಾನು ಒಬ್ಬ ಬಂದಿದ್ದೀನಿ ಇಲ್ಲಿ ಇಲ್ಲಿ ಸಂಘ ಇಂಪಾರ್ಟೆಂಟ್ಗಿಂತ ಇಲ್ಲಿ ಜಾತಿ ಇಂಪಾರ್ಟೆಂಟು ಜಾತಿಯಿಂದ ನಾವು ಸಂಘ ಇದ್ದೀವಿ ಹಂಗಾಗಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನನ್ನ ಭಾವನೆ ದಯವಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು ತಗೊಂಡು ಎಲ್ಲ ದಯವಿಟ್ಟು ತೊಗೊಂಡು ಹೋಗ್ಬೇಕು ಓಕೆ ಥ್ಯಾಂಕ್ ಯು ಸಮೀಕ್ಷೆ ಬಂದಾಗ ಹೇಳಿದ್ದ ನಂಬೋದೆಲ್ಲ ಆವಾಗಲೇ ಸದ್ಯನ ಮಾತಾಡೋದು ನಿಜ ಚೆನ್ನಾಗಿ ಸಾವಿರದ ಏಳು ಎಕರೆ ಇತ್ತು ಇವಾಗ ಅಷ್ಟು ಇದೆಯಾ ನಮ್ಮ ಹೆಸರು ಏನು ಪಾಣಿ ಇದೆ ನನ್ನ ಗೊತ್ತಾ ಪಾಣಿ ಇರೋದು ಐದೂವರೆ ಎಕರೆ ಅದು ಏಳು ಎಕರೆ ಕೊಟ್ಬಿಟ್ಟೆ ದಾನ ಯಾವುದೋ ಟ್ರಸ್ಟ್ಗೆ ಇವು ಇದೆ ಮೂರು ಎಕರೆ ಅದರಲ್ಲಿ ಮೂವತ್ತು ಗುಂಟೆ ಮನೆ ಕೊಡ್ಬೇಡ ಡೇರಿಗೆ ಎರಡೂವರೆ ಎಕರೆ ಜಮೀನ್ದಾರ ನಾನು ಆಲಂಗು ಚೆಂಗೇ ಮಮ್ಮಗ ಮೊಮ್ಮಗ ಜೋಡಿದಾರೆ ಮೊಮ್ಮಗ ನಾನು ಆದರೆ ನನ್ನ ಹೆಸಗೆ ಪಾಣಿ ಇದೆ ಅಷ್ಟೇ ಅಷ್ಟೇ ಹಂಗಾಗಿ ನಿಮ್ಮ ಹೆಸಗೆ ಎಷ್ಟು ಪಾಣಿ ಇದೆ ಅಷ್ಟೇ ಹೇಳಿ ನಿಮಗೆಲ್ರಿಗೂ ಗೊತ್ತಿದೆ ಚೆಂಗೇಗೌಡ್ದು ಎಷ್ಟು ದೊಡ್ಡ ದೊಡ್ಡಿದಾರಂತ ನನ್ನಲ್ಲ ನನ್ನ ಅಕೌಂಟಲ್ಲಿ ನನ್ನದು ಎಕ್ಬೇಕಾದ್ರೆ ಹಾಂ ಮೂರು ಎಕರೆ ಜಮೀನ್ ಇದೆ ಅಷ್ಟೇ ಇದ್ದುದು ಅದಕ್ಕೆ ಅದು ಕೊಟ್ಬಿಟ್ಟೆ ಮೊನ್ನೆ ಫ್ರೀಯಾಗಿ ಹಂಗಾಗಿ ನಿಮ್ಮ ಪಾಣಿ ಎಷ್ಟಿದೆಯೋ ಅಷ್ಟನ್ನೇ ಬಸ್ತೀವಿ ದಯವಿಟ್ಟು ಹೆಣ್ಣು ಹೇಳ್ತಾ ಇದ್ದೀನಿ ನಾನು ಏನೋ ಅಂದರೆ ಅಯ್ಯೋಬ ಇದು ಒಂದೇ ಹೆಂಡೊಂದು ಅದು ಏನು ಬೇಗ ಯಾವುದು ಚೆಕ್ ಮಾಡಲ್ಲ ನಿಮ್ಮಲ್ಲಿ ಏನು ಅದೇ ಮಾತಾಡಿ ಅದೇ ಹೇಳಿ ತೊಂದರೆ ಇಲ್ಲ ನಾನು ಮಂದೆ ಪದೇ ಪದೇ ಹೇಳ್ತಾ ಇದ್ದೀನಿ ದಯವಿಟ್ಟು ಬಂದಾಗ ಸೂಕ್ಷ್ಮವಾಗಿ ನಾನು ಒಂಬತ್ತು ಹತ್ತು ಎಲ್ಲೋ ನೀವು ತಗೊಂಡೋಗಿ ಪ್ರತಿಯೊಂದು ಮನೆಗೂ ಕೊಡಬೇಕಿದು ಆವಾಗ ಸದೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಎಲ್ದೂ ಆಗುತ್ತೆ ನೀಟಾಗಿ ಶಿಸ್ತಬದ್ಧವಾಗಿ ಊಟ ಮಾಡಿಕೊಂಡು ಅದು ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣ ಓಕೆ